Bigg Boss season 11ರ 10ನೇ ವಾರದ ಕ್ಯಾಪ್ಟನ್ ಆಗಿ ಧನ್ರಾಜ್ ಅವರು ಆಯ್ಕೆಯಾಗಿದ್ದು, ಕ್ಯಾಪ್ಟನ್ ಆದ ಧನ್ರಾಜ್ ಅವರು ಈ ವಾರದ ಉತ್ತಮ ಹಾಗೂ ಕಳಪೆ ಯಾರು ಎನ್ನುವ ತಮ್ಮ ಅನಿಸಿಕೆಯನ್ನು ನೀಡಬೇಕಾಗಿದ್ದು, ಧನ್ರಾಜ್ ಅವರು ಐಶ್ವರ್ಯ ಅವರಿಗೆ ಉತ್ತಮ ಹಾಗೂ ಶೋಭಾ ಶೆಟ್ಟಿ ಅವರಿಗೆ ಕಳಪೆಯನ್ನು ನೀಡಿರುತ್ತಾರೆ. ಇನ್ನು ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಮೋಕ್ಷಿತಾ, ಮಂಜು ಹಾಗೂ ಗೌತಮಿ ಅವರಿಗೆ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಹೌದು, ಟಾಸ್ಕ್ ಅನ್ನ ಟಾಸ್ಕ್ ರೀತಿ ಆಡದೆ ಈ ಮೂವರು ತುಂಬಾನೇ ಪರ್ಸನಲ್ ಆಗಿ ತೆಗೆದುಕೊಂಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಸುದೀಪ್ ಅವರು ಈ ಮೂವರಿಗೂ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಮಂಜು ಅವರು ಎಲ್ಲೋ ಗೌತಮಿ ಅವರ ಸ್ನೇಹ ಉಳಿಸಿಕೊಳ್ಳುವ ಸಲುವಾಗಿ ಮಹಾರಾಜನಾದರೂ ಪ್ರಜೆಯಾಗಿದ್ದ ಗೌತಮಿ ಮಾತನ್ನ ಹೆಚ್ಚಾಗಿ ಕೇಳುತ್ತಿರುವುದು ಹೊರಗಡೆ ನೆಗೆಟಿವ್ ಆಗಿ ಕಾಣುತ್ತಿದೆ. ಇದೇ ರೀತಿ ಆಟ ಆಡಿದರೆ ಖಂಡಿತ ನೀವು ಈ ಸ್ಟೇಜ್ ಮೇಲೆ ಇರುತ್ತೀರಿ ಎನ್ನುವ ಎಚ್ಚರಿಕೆಯನ್ನ ಸಹ ಗೌತಮಿ ಹಾಗೂ ಮಂಜು ಅವರಿಗೆ ನೀಡಿದ್ದಾರೆ. ಇನ್ನು ಯಾರು ಈ ವಾರ ಸೇಫ್ ಆಗಿದ್ದಾರೆ ಎಂದು ನೋಡೋದಾದ್ರೆ, ಈ ವಾರದಲ್ಲಿ ಮೊದಲು ಸೇವ್ ಆಗ್ತಾ ಇರೋದು ಗೋಲ್ಡ್ ಸುರೇಶ್, ಹಾಗೆ ಎರಡನೆಯದಾಗಿ ಸೇವ್ ಆಗ್ತಾ ಇರೋದು ತ್ರಿವಿಕ್ರಮ್. ಹೌದು, ನಾಮಿನೇಟ್ ಆದ 7 ಸದಸ್ಯರಲ್ಲಿ ಗೋಲ್ಡ್ ಸುರೇಶ್ ಹಾಗೂ ತ್ರಿವಿಕ್ರಮ್ ಅವರು ಸೇಫ್ ಆಗಿದ್ದಾರೆ. ಇನ್ನುಳಿದ ಸ್ಪರ್ಧಿಗಳಾದ ಶಿಶಿರ್, ಚೈತ್ರ, ಐಶ್ವರ್ಯ, ಭವ್ಯ ಹಾಗೂ ಶೋಭಾ ಶೆಟ್ಟಿ ಅವರು ಇನ್ನೂ ಸೇಫ್ ಆಗಿಲ್ಲ. ಈ ಉಳಿದ 5 ಸ್ಪರ್ಧಿಗಳಲ್ಲಿ ಐಶ್ವರ್ಯ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಬಹುದು ಎಂದು ಅಂದಾಜಿಸಲಾಗಿತ್ತು. ಆದರೆ ಈಗ ಬಂದಿರುವ ಮಾಹಿತಿಯ ಪ್ರಕಾರ ಶೋಭಾ ಶೆಟ್ಟಿ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ ಎನ್ನುವ ಅಪ್ಡೇಟ್ ಸಿಕ್ಕಿದೆ. ಹೌದು, ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಿದ್ದ ಶೋಭಾ ಶೆಟ್ಟಿ ಅವರ ಎನರ್ಜಿ ಹಾಗೂ ಮಾತಿನ ವೇಗ ದಿನ ಕಳೆದಂತೆ ಎಲ್ಲೋ ಕಳೆದು ಹೋಗುತ್ತಿದೆ. ಜನರ ಎಕ್ಸ್ಪೆಕ್ಟೇಷನ್ಗೆ ತಕ್ಕ ರೀತಿ ಶೋಭಾ ಅವರ ಆಟ ಇರಲಿಲ್ಲ. ಈ ಕಾರಣಕ್ಕಾಗಿ ಶೋಭಾ ಶೆಟ್ಟಿ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಿರುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಬಿಗ್ ಬಾಸ್ ಮನೆಯಿಂದ ಹೊರಹೋಗುತ್ತಿರುವ ಶೋಭಾ ಶೆಟ್ಟಿ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಹಾಗೂ ಬಿಗ್ ಬಾಸ್ ಮನೆಯಲ್ಲಿ ನಿಮ್ಮ ಫೇವರೇಟ್ ಸ್ಪರ್ಧಿ ಯಾರು ಎನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.